ವಿಡಿಯೋನೇ ಮಾಡ್ತಾ ಇದ್ದೀನಿ ಸರ್.
ಈಗ
ಪೊಲ್ಯೂಷನ್ ಬೋರ್ಡ್ ದೊಡ್ಡಬಳ್ಳಾಪುರಕ್ಕೆ ವರ್ಗಾಯಿಸಲು DC ಸಾಹೇಬರು ಕೀ ಕೊಡಿಸ್ತವ್ರೆ.
DPR ಆಗದೆ ಅದನ್ನ ಟೆಂಡರ್ ಗಂಟ ಹೋಗೋದು. ಅದು ನೀವೆಲ್ಲ ಸೇರ್ಕೊಂಡು ಹೆಂಡತಿ ಮಕ್ಕಳನ್ನೆಲ್ಲ ಸೇರಿಸ್ಕೊಂಡು
4 ವರ್ಷಗಳ ನಿರಂತರ ಪರಿಶ್ರಮದಿಂದ ಇವಾಗ ಕಾಲ ಕೂಡ ಬಂದಿದೆ ಪೊಲ್ಯೂಷನ್ ಬೋರ್ಡ್ ಬರೋದಕ್ಕೆ.
ಇನ್ನೊಂದು 50 ಜನ 100 ಜನ ಸೇರಿಸ್ಕೊಂಡು ಅದನ್ನ ಬೇಗ ಮಾಡಿ ನಮ್ಮ ಮನೆ ನಮ್ಮೂರಾಗ ಸಮಸ್ಯೆ ಹಿಂಗಾಗದೆ, ನಮ್ಮ ಮನೆ ಒಳಗೆ ಈ ಥರ ಸಮಸ್ಯೆ ಆಗದೆ ಅಂತ ಪ್ರತಿಯೊಂದು ಒಬ್ರಿಗೂ ಎಲ್ಲ ಹೇಳ್ಕೊಂಡು ಯಾಕೆ ಕರ್ಕೊಂಬರ್ಬಾರ್ದು?
ದಯಮಾಡಿ ಜಿಲ್ಲಾಧಿಕಾರಿಗೆ ಧನ್ಯವಾದ. ಮತ್ತು ಕೀ ಕೊಡ್ಸೋದಕ್ಕೆ ಹೋಗಲ್ಲ ಅಂತ ಸುಮಾರು ಒಂದು ಗಂಟೆಯಿಂದ ಕಾಯ್ದು ಕೂರಿಸಿ ಕೀ ತರಿಸಿ ಕೊಡ್ತಾವ್ರೆ.
ಇವಾಗ ಒಂದ್ಸರಿ ನೀಟ್ ಟೆಸ್ಟಿಂಗ್ ಆಗದೆ ಬೋರ್ವೆಲ್ ಟೆಸ್ಟ್ ಮಾಡ್ಸವ್ರೆ ಎಲ್ಲಿ ಆಕಾಶ ಮಂಡಲದ ಕೆಳಗಡೆ ಡೌನಾಗ, ಆಯ್ತಾ?
ಕಾಯ್ದು ಕುಂತಿದ್ದೀವಿ ಒಂದು ಗಂಟೆಯಿಂದ. 4 ವರ್ಷಗಳ ನಿರಂತರವಾಗಿ ನಾವು ಪೊಲ್ಯೂಷನ್ ಬೋರ್ಡ್ ದೊಡ್ಡಬಳ್ಳಾಪುರ ಬೇಕು ಅಂತ ಕೇಳ್ತಾ ಇದ್ವಿ.
ಅದು ಅವಾಗ DPR ಆಯಿತು, ಇವಾಗ ಟೆಂಡರ್ ಹೋಗೋದು ಅದು.
ಇವತ್ತು ಕಾಲ ಕೂಡ ಬಂತು ಸರ್.
ಅಲ್ಲಿ ಅಧಿಕಾರಿಗಳು ಏನು ಮಾಡ್ತಾರೆ, ಇವತ್ತು ಮಾಡೋ ಕೆಲಸ ಇನ್ನು 6 ತಿಂಗಳು ಮಾಡ್ತಾರೆ, ಆಯ್ತಾ?
ಸ್ವಲ್ಪ
ನಮ್ಮೂರಾಗ ಅದೇ ಜನ ಇವಾಗ ಇಷ್ಟೊಂದು ಜನ ಸಮಸ್ಯೆಗಳೆಲ್ಲ ಹೇಳ್ಕೊಂತೀವಿ ನಾವು, ಇದೇ ಜನ ಹೋಗ್ಬಿಟ್ಟು ನಮ್ಗೆ ಬೇಗ ಇದು ಕೊಡ್ರಿ, ಅದು ಜನಜೀವನ ಕೊಟ್ಟರೆ.
ಈಗ ಇವತ್ತೇ ಕೊಟ್ಬಿಡಿ ನೀವು. ಸಾಹೇಬ್ರಿಗೆ ಹೇಳಿದ್ದೀನಲ್ಲ, ಅಲ್ಲಿ AW ಗೊತ್ತಾ ನಿಮಗೆ?
ಇವಾಗ ಈ RO plant ಆಗಿರೋದು ನೀರು ದನ ಕರ ಕುಡಿಯೋಕ್ಕೂ ಯೋಗ್ಯವಾಗಿಲ್ಲ ಅಂತ ನಮ್ಗೆ ರಿಪೋರ್ಟ್ ಕೊಟ್ಟವ್ರೆ.
ಈಗ ಹೋಗ್ಬಿಟ್ಟು ನೀವು ಎಲ್ಲರೂ ಕೂಡ ಅವ್ರ ಮೊದಲೇ ಅವ್ರದ್ದೇ ರಿಪೋರ್ಟ್ ಇದೆ, ನೀವು ಯಾಕೆ
ದನ ಕರ ಇವರು ಈ ರಿಪೋರ್ಟ್ ಏನು RO plant ಆಗಿಲ್ಲ, ನೀರೇ
ಕುಡಿಯಕ್ಕಲ್ಲ, ಮುಟ್ಟಕ್ಕೆ
ಈಗ ನಾನು ಹೇಳಿದ್ದೀನಿ ಅವ್ರಿಗೆ, AW ಇದ್ದಾರೆ, ನೀವು IB
ಕುಡಿಯೋಕ್ಕೂ ಆಯಿತು ಯೋಗ್ಯವಾಗಿಲ್ಲ ಅಂತ ಕೊಟ್ಟವ್ರೆ. ಹಂಗಾಗ್ಬಿಟ್ಟು ಅಲ್ಲ, ಒಂದು ಸೆಕೆಂಡ್ ಪೂರ್ತಿ ಹೇಳ್ಬಿಡ್ತೀನಿ.
ಮಾಮ, ಅದಕ್ಕೆ ಮುಂಚೆ ನಾನು ಮಾತಾಡ್ತೀನಿ ಅಲ್ಲ, ನೀವು ಆಮೇಲೆ ಹೇಳ್ತೀರ. ನಾನು ಮಾತಾಡ್ತೀನಿ. ನೀವು ಅಬ್ಸರ್ವ್ ಮಾಡಿದ್ರೆ ಇಲ್ಲ ಗೊತ್ತಿಲ್ಲ, ಮನೆ ಒಳಗಡೆ ನೀವು ಬೇಕಾದ್ರೆ ಬೆಳಗ್ಗೆ ಇದ್ದರೆ ಮನೆ ಒರೆಸಿರ್ತಾರಲ್ಲ, ಆ ಟೈಮಲ್ಲಿ ಮನೆ ಒಳಗೆ ಕುತ್ಕೊಳ್ರಿ.
ಬೇರೆ ಇನ್ಯಾರು ನಿಮಗೆ ಗ್ರೂಪ್ ಡಿಗಳು ಇರ್ತಾರಲ್ಲ, ಮಾಡ್ತಾರೆ ಅವ್ರು. DC ಅವರೇ ಮಾಡ್ತೀರಲ್ಲ, ಇವ್ರಿಗೆ ಹೆಲ್ಪ್ ಮಾಡಿ, ಶಿಫ್ಟ್ ಮಾಡಿ.
ಆ ಮನೆ ಒಳಗಡೆ ಒರೆಸಿರೋ ಟೈಮಲ್ಲಿ ಕೌಸ್ ಅಂದರೆ ಕೌಸ್, ಒಂದು 10 ನಿಮಿಷ ಮನೆಗೆ ಇರೋಕ್ಕೆ ಆಗಲ್ಲ.
ನಾನು ಇವಾಗ ಒಂದು ಸೆಟ್
ಡ್ರೈ ಆದ್ಮೇಲೆ ನಾರ್ಮಲ್ ಆಗಿರುತ್ತೆ.
ಹೊಸಗಾಳಿ ಆಚೆಗೆ ಹೋದಾಗ.
ನಾನು ಇದನ್ನ ಪ್ರತಿ ದಿನ ನಾನು ನಮ್ಮ ಮನೇಲಿ ಕೇಳೋದು, ಏಯ್ ನಮ್ಮ ಮನೇಲಿ ಒಂದು ನಾಯಿ ಸಾಕಿ, ಈ ಅದೆಲ್ಲ ರಿಸರ್ಚ್ ಮಾಡಿದೆ, ಅದನ್ನ ನೆಟ್ಟು ಒರೆಸ್ತೀರ ನೀವೆಲ್ಲ ಏಕ ಒರೆಸ್ಬಿಟ್ಟಿದ್ದೀರ, ಏನಿದು ಕೌಸು ಗೊತ್ತಲ್ಲ.
ನೀವು ಶಿಫ್ಟ್ ಆಗ್ಬಿಡಿ, ಕೊಟ್ಬಿಡಿ, ಅವ್ರು ಮಾಡಿ. ನಮ್ದು ಏನಿಲ್ಲ, ಯಾರ್ದು ರೂಲ್ ಇಲ್ಲ, ಯಾರ್ದು ರೂಲ್ಸ್ ಇಲ್ಲ. ನೀವು ಯಾರು ಕೂಡ ನಮಗೆ ಅವರು ಕೂಡ ನಮ್ಮ ಪ್ರಾಬ್ಲಮ್
ನಮ್ಮ ಮನೆಗೆ ನನ್ನ ಮೇಲೆ ರೇಗು. ಇವತ್ತು ಬೆಳಗ್ಗೆ ಎದ್ದು ನಮ್ಮ ಫ್ರೆಂಡ್ ಮನೆ ಹತ್ರ ಹೋದೆ,
ಯಾರ ಮನೆ?
ಕಮ್ಮಿ ಆಗುತ್ತೆ, ಅವರು ಕೂಡ ಅವ್ರು ನೇರ ಮಾತಾಡ್ತಾರೆ.
ನಮ್ಮ ಫ್ರೆಂಡ್ ಯಶಸ್ವಿ ಅವ್ರ ಮನೆ ಹತ್ರ ಹೋದೆ. ಅವ್ರ ಮನೆ ಹತ್ರ ಅವ್ರ ಹೆಂಗಸು ಈಚೆ ಕಡೆ ವರಂಡ ಒರೆಸ್ತಾ ಇದ್ರು.
ನೀವು ಇವ್ರಿಗೆ ಇವರೇ ಅವರೇ ಅವ್ರ ಜೊತೆ ಫ್ರೆಂಡ್ಲಿ ಆಗಿರ್ಬೇಕು.
ಸೇಮ್ ನಮ್ಮ ಮನೆಗೆ ಏನು ಸ್ಮೆಲ್ ಬಂತು ಹಂಗಾಯ್ತು.
ನೀವು ಇದಾಗಿ ಎಲ್ಲ ಮಾಡ್ಕೋದ್ರೆ ಮಿಷಿನ್ ಗಿಷಿನ್ ಆಗಲ್ಲ.
ನಾನು ಆ ಅಮ್ಮನ ಕೇಳಿದೆ, ಏನಮ್ಮ ಇದು, ಏನು ಯೂಸ್ ಮಾಡಿದ್ದೀರಿ?
ಈಗ ಆಲ್ರೆಡಿ ಇದ್ದಾರೆ, ಆಯ್ತಲ್ವಾ?
ಏನಿಲ್ಲ ಅಣ್ಣ, ನೀರಾಗ ಒರೆಸ್ತಾ ಇದ್ದೀವಿ.
ನೀವು ಇವಾಗ ಎಲ್ಲ ಕೂಡ ಸೆಟ್ಲ್ ಆಗ್ಬೇಕು, ಅವರು ನಿಮ್ ಜೊತೆ ಕೆಲಸ ಮಾಡ್ತಾರೆ, ಆಯ್ತಲ್ಲ?
ಯಾವಾಗಲೂ ಹಿಂಗೆ ಅಣ್ಣ ನಿಮ್ಮ ಮನೆಗ ಅಂತ. ಹ್ಞೂ ಅಣ್ಣ, ಯಾವಾಗ ಹಿಂಗೆ ಒಂದು 10 ನಿಮಿಷ ಆದ್ಮೇಲೆ ಮಾಮೂಲಿ ಆಗುತ್ತೆ.
ಬರ್ತಾರೆ ಅವರು.
ನನಗೆ ಆವಾಗ ಅನ್ನಿಸ್ತು ನೀರು
ಏನೋ
ನಿಮ್ಮ ಟೆಸ್ಟಿಂಗ್ ಒಂದಿದ್ದಕ್ಕೆ ನನಗೆ ಜ್ಞಾಪಕ ಬಂತು, ಅದಕ್ಕೆ ಕೇಳಿದೆ ನಾನು.
ಬೋರ್ವೆಲ್ ಭವನ,
ನೆಲ ಒರ್ಸೋದು ಒಂದೇ ಅಲ್ಲ,
ಲಿಮಿಟ್ಸ್ ಇರ್ತದೆ, ಆ ಲಿಮಿಟ್ಸ್ ಒಳಗಡೆ ಮಾತಾಡ್ಬೇಕು ನೀವು ಯಾರು.
ಬೋರ್ವೆಲ್ ನೀರಲ್ಲಿ ನೆಲ ಒರೆಸೋದು ವಾಸನೆ.
100% ಬೋರ್ವೆಲ್ ನೀರೇ.
ಏನು ನಿಮ್ದು ಕ್ವಾಲಿಫಿಕೇಶನ್?
ನೆಲ ಒರ್ಸೋದು ಒಂದೇ ಅಲ್ಲ, ಅದು
ಅಂಡೆ ಒಳಗಡೆ ಈ ಸ್ನಾನ ಮಾಡೋಕ್ಕೆ ಅಂತ ನೀರು ಕಾಯಿಸಿರ್ತೀವಲ್ಲ, ಅಂಡೆ ಒಳಗಡೆ ಜಗ್ ತಗೊಂಡ್ ಮೇಲೆ ಒಂಥರ ಥಿಯೇಟ್ರ್
ನಾನು MSc chemistry ಓದಿದ್ದೀನಿ. ಏನ್ ಮಾತಾಡ್ತೀರಾ ನೀವೆಲ್ಲ?
ನೊರೆ ಬರುತ್ತೆ ಅದು.
ಅದನ್ನೆಲ್ಲ ಜಗ್ ತಗೊಂಡು ಹಿಂಗೆ ಹಿಡ್ಕೊಂಡು ಆಚೆಗೆ ಹಾಕಿ ಆಮೇಲೆ
ಸುಮ್ ಸುಮ್ಮನೆ ಕಂಪ್ಲೇಂಟ್ ಮಾಡ್ತಾರ ರೈತರುಗಳು.
ನೆಲ ಒರ್ಸೋದು ಒಂದೇ, ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿ ವಾಶ್ ಮಾಡಿಸೋದು ಅದು ತೆಗೆದ್ಮೇಲೆ ಸ್ಮೆಲ್, ಬ್ಯಾಡ್ ಸ್ಮೆಲ್ ಅದು.
ಏನೋ ಸ್ವಲ್ಪ ಆನೆಸ್ಟ್ ಇದೆ ಅಂದ್ರೆ ಅವ್ರ ಹತ್ರನೇ ಇರೋದು, ತಿಳ್ಕೊಳ್ಳಿ ನೀವು ಮೊದಲು.
ಸ್ವಲ್ಪ ಹೊತ್ತಾದ್ಮೇಲೆ ಗಾಳಿ ಆದ್ಮೇಲೆ ಸರೋದು ಬಟ್ಟೆ.
ನೋಡ್ರಿ ಭಾಸ್ಕರ್, ನೀವು ಯಾವ ಯೂನಿಟ್ ಆಗಲಿ ಒಂದೇ ವಿಷಯ
ಈಗ
ಜೀವನ ಭಾಳ ಕಷ್ಟ ಸ್ವಾಮಿ.
ಇಲ್ಲ ಇಲ್ಲಿ. ಈ ತರ ಎಲ್ಲ ಮಾಡಬಾರ್ದು.
ಈಗ ನಮ್ಮೂರೊಳಗ ಕಳೆದ 3 ವರ್ಷದಿಂದ ನಾವು ಸಮೀಕ್ಷೆ ಮಾಡೋ ಪ್ರಕಾರ 60 ಜನ ಸುತ್ತವ್ರೆ.
ನಮ್ಮ ಮುನ್ಸಿಪಲ್ ವೇಸ್ಟ್ ಇಂದ ನಮ್ದು ತುಮಕೂರು ಕೆರೆ ಹಾಳಾಗಿದೆ ಅನ್ಕೊಂಡಿದ್ದೀರ ನೀವೆಲ್ಲರೂ.
ನಾವು ಲಿಸ್ಟ್ ಮಾಡಿದ್ವಿ 60 ಜನ ನಮ್ಮೂರು ಒಂದರ ಮಾತ್ರ.
ಎಲ್ಲ ಇಂಡಸ್ಟ್ರಿ ಕೂಡ ಕಾಂಟ್ರಿಬ್ಯೂಷನ್ಸ್ ಇದೆ.
ಆಮೇಲೆ 23 ಜನ ಏಜ್ ಆಗಿರೋ ಸತ್ತವ್ರೆ.
ಅಷ್ಟಕ್ಕೆ ಅಷ್ಟು ಎಷ್ಟು ಎಕರೆ ವೇಸ್ಟ್ ಅದು?
ಇನ್ನು ಮಿಕ್ಕಿದ.
ಇದವರಲ್ಲ ನ್ಯಾಚುರಲ್.
ಸರ್, 325 ಎಕರೆ, 300, ಒಂದು ನಿಮಿಷ ಸರ್, 325 ಎಕರೆ ದೊಡ್ಡತುಮಕೂರು ಕೆರೆ.
ನಮ್ಗೆ ಗೊತ್ತಾಗ್ತಾ ಇಲ್ಲ. ಹಂಗಾಗಿ ನಮ್ಮ ಸಮಸ್ಯೆ ನಾವೆಲ್ಲ ಎಚ್ಚರಿಸ್ಕೊಂಡಿಲ್ಲ.
Because of your industries. ನೀವು ಕರೆಕ್ಟಾಗಿ ಟ್ರೀಟ್ ಅಕಸ್ಮಾತ್ ಏನಾರ ಬಂದಿದ್ರು
ಜಾಸ್ತಿ ಇದು ಮಾಡಿಲ್ಲ ಅಂತ. 5 ವರ್ಷಕ್ಕೆ ದುರ್ಬಲ ಅಂದ್ರೆ ದುರ್ಬಲ ಆಗೋದು.
ಒಂದು ಮೈಕ್ರೋ
ಕುಡಿಯೋ ನೀರಿಗೆ ಯಾವ್ದಾನ ಒಂದು ಓಮಿನಿ ಮಾಡ್ಕೊಂಡು ಒಂದು 10 ಕ್ಯಾನ್ ಹಾಕೊಂಡು ಎಲ್ಲ ನಾವು ತಗೊಂಬಂದು
ಸುಮ್ಮನೆ ಎಲ್ಲ ಮಾತಾಡ್ತಾ ಇದ್ದೀರಾ, ಯಾರು ಮಾತಾಡ್ತಾ ಇದ್ದೀರಾ ನೀವು?
ಎಲ್ಲಿಗೆ ಹೋಗ್ತೀರಾ? ಲೆಡ್ಡು, ಕ್ರೋಮಿಯಂ, ನಿಕ್ಕಲ್ ಈ ಥರ ಅಂಶ ಬಂದಿದೆ ಸರ್ ಬೋರ್.
ಮಳೆ ಕುಯ್ದು
ಬಾಬಣ್ಣ, ಏನ ಉತ್ತರ ಕರ್ನಾಟಕ, ದಕ್ಷಿಣ ಕನ್ನಡಕ್ಕೆ ಏನು ಹೋಗ್ಬೇಕಂದಿದ್ದೀರಾ?
ಬ್ಲ್ಯಾಕಿಶ್ ವಾಟರ್ ಬರ್ತಾ ಇದೆ.
ಅಲ್ಲ, ಮಳೆ ಕುಯ್ದು
ಎಲ್ಲವೂ ಕೂಡ ಕಾಂಟ್ರಿಬ್ಯೂಷನ್ ಇದೆ because of your industries.
50% ವಿಷ ಸಿಗ್ತದಲ್ಲ ಅಲ್ಲ ನಾವು.
ನೀವೇನಾದ್ರು ಟ್ರೀಟ್ಮೆಂಟ್ ಮಾಡ್ರಿ.
100% ವಿಷ ಏನಾರ 25% ವಿಷ ಇರೋ ಕಡೆ ಹೋಗಿ
ಬೇಕಾಗಿಲ್ಲ ಎಲ್ಲವೂ ಕೂಡ ಸ್ಟಾಪ್ ಆಲ್ this RPPCL. ಮೊನ್ನೆ ಬರ್ತೀರಾ, ಅಲ್ಲಿ ಯಾರೋ ಅಲ್ಲಿ ನಮಗೆ ಫಾರೆಸ್ಟ್ ವಾಟರ್ ಬಿಟ್ಟು ಹೋಗ್ತೀರಾ, ನಮ್ಮ ಇಲ್ಲ ಸರ್, ಅದು ಆಂಧ್ರದಿಂದ ಬಂದಿದೆ ಅಂತ ಹೇಳ್ತಾರೆ.
ಡೈರೆಕ್ಟ್
ಆಂಧ್ರದಿಂದ ಬಂದು ಎಷ್ಟು ಚೆಕ್ ಪೋಸ್ಟ್
ಇವತ್ತು ಬೆಳಿಗ್ಗೆ ಎದ್ದು ನೋಡಿದ್ರೆ ಹಾಲಿದ್ದಂಗೆ ಅವೆ.
ಎಷ್ಟು ನಮ್ದು ಚೆಕ್ ಪೋಸ್ಟ್ ಇಲ್ಲ.
ಆವಾಗ
ನೀವು ಸಣ್ಣ ಮಳಿಗೆನೆ.
ಎಲ್ಲ ದಾಟಿ ಇಲ್ಲಿಗೆ
ಹ್ಞೂ, ಸಣ್ಣ ಮಳಿಗೆ ನೀರು.
ಹೇಳ್ಬೇಕು, ಲಿಮಿಟೇಷನ್ಸ್ ಇರ್ಬೇಕು, ಏನಾದ್ರು ಹೇಳ್ಬೇಕು ನೀವು.
ಬಂದಾಗ ನೋಡಿದ್ರು ಅಣ್ಣ ಎಷ್ಟು ಮುಚ್ಕೊಂಡ್ಬಿಡೋದು ಅಂತ.
ಎಷ್ಟು CCTVಗಳಿಲ್ಲ ಚೆಕ್ ಮಾಡಿಸಿ.
ಆ ನೀರು ನೋಡಿದ್ರೆ ನಿಜವಾಗ್ಲು ನಾನು ಪಕ್ಕದ ಮನೆಗೆ ಬಂದ್ರು ಕೊಡಬಾರ್ದು ಅನ್ಸುತ್ತೆ.
ಸರ್, ಪೊಲ್ಯೂಷನ್ ಬೋರ್ಡ್ ಬೇಕು ಅಂತ 4 ವರ್ಷದಿಂದ ಕೇಳ್ತಾ ಇದೀವಿ ಸರ್. ನನಗೆ ಕೊಡಲ್ಲ ಅಂದಲ್ಲಪ್ಪ.
ಏನಾದ್ರು ಕೂಡ
ಆ ನೀರು ನೋಡಿದ್ರೆ ವಾಸನೆ ಕೊಡಲ್ಲ.
ಆಲ್ರೆಡಿ ಕೂಡ ಆರ್ಡರ್ ಮಾಡಿದ್ದಾರೆ.
ಯಾಕಂದ್ರೆ ನಮಗೆ ಅದು ಬೇಕು ನಮ್ಮ ಮೈಂಡಲ್ಲಿ ಅದು ಇವಾಗ ಮನೆ ಮನೆಗೂ ನಾವು ಸ್ವಲ್ಪ ಒತ್ತಡ ಮಾಡಿ ಮೂರು ಕ್ರಮ ಮಾಡೋದು.
ವಿತ್ ಅಫಿಡವಿಟ್ ಕೇಳಿದ್ದಾರೆ.
ಇದೆಲ್ಲ ಆದ್ಮೇಲೆ ಪೂರ ನಮಗೂ ಪಂಚಾಯತ್ 300, ಹೊಸಳ್ಳಿ ಪಂಚಾಯತ್ 300 ಸ್ಯಾಂಕ್ಷನ್ ಆಗಿದೆ. ಅಧಿಕಾರಿಗಳನ್ನ ನಾವು ಒತ್ತಡ ಮಾಡಬೇಕು. ಒತ್ತಡ ಮಾಡಿದ್ರೆ ಬೇಗ ಆಗುತ್ತೆ. ಈ ಮಳೆಗಾಲ ಆದ್ರೆ ಅದು ಟೆಂಡರ್ ಆಗ್ಬಿಡುತ್ತೆ.
After detailed Following direction.
3 ತಿಂಗಳಾಗ ನಮ್ಮ 300 ಮನೆ ಆಗ್ಬೇಕು, ನಾವು ಒತ್ತಡ ಮಾಡ್ತೀವಿ. ಎಲ್ಲರೂ ಕೈ ಜೋಡಿಸಿದ್ರೆ ಇನ್ನೂ ಬೇಗ ಆಗುತ್ತೆ.
ಈಗ ನೀವು
Form of affidavit within 7 days ಮಾಡಿದಾರ? For the STP to the sewage to prescribed standard and
ಈಗ ಬಾಬಣ್ಣ,
ಮುಂದಕ್ಕೆ ಹೋಗ್ತೀವಿ.
ಇಷ್ಟೆಲ್ಲ ಮಾತಾಡ್ತೀವಿ, ಹಿಂಗಾಗೈತೆ ಅಂತ. ನಾನು ಇನ್ನೊಂದು ಉದಾಹರಣೆ ಹೇಳಲ್ಲ.
Date of
2021 ಇಸ್ವಿ ಒಳಗೆ ನಮ್ಮ ದೊಡ್ಡತುಮಕೂರು ಗ್ರಾಮ ಪಂಚಾಯತಿದು 18 ಬೋರ್ವೆಲ್ಗೆ 7 ಬೋರ್ವೆಲ್ ಫೇಲ್ಯೂರ್ ಅಂತ ಬಂತು. ಎಷ್ಟು? 2021. ಇವತ್ತೆಷ್ಟು? 25. 2023 ಇಸ್ವಿ ಒಳಗೆ 18 ಬೋರ್ವೆಲ್ಗೆ ಮಾಲಿನ್ಯ ನಿಯಂತ್ರಣ ಮಂಡಳಿ ಕೊಟ್ಟಿರೋ ರಿಪೋರ್ಟ್ ಪ್ರಕಾರ 18ಕ್ಕೆ 17 ಫೇಲ್ಯೂರ್ ಬಂತು. 2024-25ರೊಳಗೆ ನಮ್ಮ ಕೆಕ್ಕೇಳಿ, ನಮ್ಮ ದೊಡ್ಡ ತುಮಕೂರು ಸರ್ವೆ ನಂಬರ್ ಕೆಕ್ಕೇಳಿ ಪಕ್ಕದ ಜಮೀನಾಗ ಏನು ಬಂತು? ಏನು ಬಂತು? ಕಪ್ಪು ನೀರು ಬಂತು. ಕಪ್ಪು ನೀರು ಬಂತಾ? ಇದಕ್ಕಿಂತ ಇನ್ನೇನು ಉದಾಹರಣೆ ಕೊಡೋಣ? ನಮ್ಮ ಭಾಗದ ಅಂತರ್ಜಲ ಹಾಳಾಗೋಯ್ತು ಅಂತ. ಈಗ ನೀವು ಬೋರು, ನೀವು ಬಾಬಣ್ಣ, ನೀವು ಬೋರಲ್ಲಿ ಬರ್ತಾರೆ ನೀರು ಕಪ್ಪು ಅಂತ ಇದ್ದೀರಾ, ಮೂರ್ತಿ ಬಟ್ಟೆ ಹಾಕಿದ್ರೆ ವಾಷಿಂಗ್ ಮಿಷಿನ್ ಕಪ್ಪು ವಾಸನೆ ಬರ್ತಾ ಇದೆ ಅಂತ ಹೇಳ್ತಾನೆ. ಅವು ಕಣ್ಮುಂದೆ ಕಾಣಿಸಲ್ಲ, ಬೋರ ಬೆಳ್ಳಗೆ ಬರ್ತವೆ. ನಾನು ಕಣ್ಮುಂದೆ ಕಾಣಿಸೋ ನೀರು ಹೇಳ್ತಾ ಇದ್ದೀನಿ. ರಿಪೋರ್ಟ್ ಐತೆ, ರಿಪೋರ್ಟ್ ಇಲ್ಲ, ಏನು ಮಾತಾಡಲ್ಲ, ಏನು ಹೋರಾಟ ಮಾಡಲ್ಲ. ರಿಪೋರ್ಟ್ ಪ್ರಕಾರ 2020ನೇ ಇಸ್ವಿ 18ಕ್ಕೆ 7 ಬೋರ್ವೆಲ್ ಫೇಲ್ಯೂರು, 2023ನೇ ಇಸ್ವಿ 18ಕ್ಕೆ 17 ಬೋರ್ವೆಲ್ ಫೇಲ್ಯೂರು, 2024-25 ಬೋರ್ವೆಲ್ ಬಂದಿದ್ದು ಕಪ್ಪು ನೀರು.
ಅವರೇ ಕೆಲಸ ಮಾಡ್ಕೊಂಡು ಬದುಕ್ತಾರೆ ಅಲ್ಲಿ.
ಆಮೇಲೆ ಏನು ಇವಾಗ ಇಷ್ಟು ನಮ್ಮ ಗ್ರಾಮಸ್ಥರು ಎಲ್ಲ ಹೇಳಿದ್ರು, ಒಬ್ರು ನಮ್ಮ ಮನೆ ನೆಲ ಒರ್ಸಿದ್ರೆ, ಮನೆ ಒಳಗಡೆ ನೆಲ ಒರ್ಸಿದ್ರೆ ನಾವ್ ಇರಕ್ಕಾಗಲ್ಲ ಸ್ಮೆಲ್ಲು. ಏನೋ ನಮ್ಮ ಮನೆಗೆ ನಮ್ಮ ಮಿಸ್ಟೇಕ್ ಅಂದ್ಬಿಟ್ಟು ಪಕ್ಕದ ಮನೆಗೆ ಹೋದೋ, ಅಲ್ಲೂ ಅದೇ ಸ್ಮೆಲ್.
ಆಯ್ತು, ಕರ್ಸೋಣ, ಇವ್ರಿಗೆ ಕರ್ಸಿ ಎಷ್ಟು ಸರಿ ಹೇಳಿದ್ದೀನಿ ನಾನು ನಿಮ್ಗೆ?
ಅವನು ಇನ್ನೊಬ್ರು ವಾಷಿಂಗ್ ಮಿಷಿನ್ ಹಾಕೊಂಡು ಅದೇ ಸ್ಮೆಲ್ಲು.
ಭಾಸ್ಕರ್, ಎಷ್ಟು ಸರಿ ಹೇಳಿದ್ದೀನಿ?
ಎಷ್ಟು ನಾವು ಪೌಡರ್ ಹಾಕಿದ್ರು ಆ ನೀರಲ್ಲಿ ಮಿಕ್ಸ್ ಆದಾಗ ಸ್ಮೆಲ್ ಬರ್ತಾನೆ ಇರ್ತಂತ ಹೇಳಿದ್ರು. ಆಮೇಲೆ ಮತ್ತೆ ಇನ್ನೊಬ್ರು ಚಂದ್ರಣ್ಣ ಅನ್ನೋರು, ನಾನು ನೀರೇ ಬೇಡಪ್ಪ, ಟ್ಯಾಂಕರ್ ಓಡಿಸ್ಕೊಂಡ್ಬಿಡೋದಿಲ್ಲ, ದೂರದಿಂದ ಟ್ಯಾಂಕರ್ ಓಡಿಸ್ಕೊಂಡ್ಬಿಡೋಣ, ಯಾರೋ ಒಬ್ರು ಓಡಿಸ್ಕೊಂಡು ಎಲ್ಲಾರು ನಾವೆಲ್ಲಾರು ಓಡಿಸ್ಕೊಳಕ್ಕಾಗಲ್ಲ ಕೆರೆ ಎಲ್ಲಾರು ಓಡಿಸ್ಕೊಂಡು.
ನೀವೇನು ಹೇಳ್ಬೇಡಿ ನಿಮಗೆ ಇಲ್ಲಿ ಆರ್ಡರ್ ಮಾಡಿ ಕೊಟ್ಟಿದ್ದಾರೆ, ಟೇಕ್ this copy. ಇದ್ರ ಪ್ರಕಾರ ಆಗಿರ್ಬೇಕು. ಅಲ್ಲಿ ಒಂದೇ ಒಂದೇ ಒಂದು ಡ್ರಾಪ್ ವಾಟರ್ ಏನಾದ್ರು ಕೂಡ ನಿಮ್ಮ ಇಂಡಸ್ಟ್ರಿ ಒಳಗಡೆ ಬಂದ್ರೆ
ಎಷ್ಟು ದಿನ ಓಡಿಸ್ತೀರಾ? ಎಷ್ಟು ವರ್ಷ ಅಂತ ಓಡಿಸ್ತೀರಾ?
ಮನೆಗೆ ಎಲ್ಲಾ ಉಪಯೋಗಕ್ಕೂ ನಾವು ಟ್ಯಾಂಕರ್ ಅಲ್ಲಿ ಔಟ್ಸೈಡ್ ಇಂದ ಹೊಡ್ಸ್ಕೊಂಡು
ಕೌನ್ಸಿಲ್ಗೆ ಏನು ಮತ್ತೆ ನಿಮ್ಗೆ
ಎಷ್ಟು ವರ್ಷ, ಎಷ್ಟು ವರ್ಷ ಅಂತ ಓಡಿಸ್ತೀರಾ?
ಇದು ಮಾಡ್ಬಿಡ್ಬೇಕು, ಪಂಚಾಯತ್ ನೀರೇ ಬೇಡ, ಬಂದೇ ಮಾಡ್ಬಿಡ್ಬೇಕು ಅಂತ ಯೋಚನೆ ಮಾಡಿದ್ವಿ
ಎಷ್ಟು ವರ್ಷ?
ಅಂತ ಈಗ ಈಗೆಲ್ಲ
Very sorry to interrupt.
This is not the way.
Car ಅನ್ಸ್ಕೊಂಡು ನಮ್ಮೂರಾಗ ಏನ್ ಫಿಲ್ಟರ್ ಆತ ನೀರು, ಆ ನೀರು ಕುಡಿಯೋದ್ ಬೇಡ.
ಅಲ್ಲಿ ಹೋಗಿ ನೋಡಿ ನೀವು, stay one day.
ಒಂದೊಂದು ಓಮಿನಿಗಳು ಇಲ್ಲ ಒಂದೊಂದು ಸೈಕಲ್ಗಳು ಎರಡೆರಡು ಬಿಂದಿಗೆ ಹಾಕೊಂಡು ಎಲ್ಲ ದೂರ ಒಂದು 10 ಕಿಲೋಮೀಟರ್ ಹೋಗ್ಬಿಟ್ಟು ನೀರು ಹಿಡ್ಕೊಂಡ್ ಬಂದ್ಬಿಡೋದು ಕುಡಿಯಕ.
ನೀವು ಅಲ್ಲಿ ಹೋಗಿ ಈ ಸೈಡ್ ಬನ್ನಿ, ಮಧ್ಯೆ ಹೊಸಳ್ಳಿ ಕರ್ಕೊಂಡ್ ಇವರ ಮಿಷಿನ್.
ನಾವು ಕಾಸಿರೋರು ಮಾಡ್ತೀವಿ, ಪಾಪ ಬಡಬಗ್ರು
ಅಷ್ಟು ಜನ ಅಲ್ಲಿ ಸುತ್ತಮುತ್ತ ಎಫೆಕ್ಟ್ ಮಾಡ್ತಾರೆ.
ಅದೇ
ಅವ್ರ ಜೀವನ.
ನಾವಲ್ಲಿ ಹೋಗಿ ಎಷ್ಟು ದಿನದವರೆಗೂ ಟೆಸ್ಟ್ ಮಾಡ್ತಾ
ಅದಕ್ಕೆ
ನಿಮಿಷ, ಈಗ ಕಾರಣ ನಮ್ಮ ಭಾಗದಲ್ಲಿ ನೀರು ಹಾಳಾಗೋಗಿರೋದು ನಮ್ಮೂರಲ್ಲಿ ಏನ್ ತಪ್ಪು ಮಾಡಿದೀವಿ ನಾವು?
ಇದ್ದೀವಿ to save the people of the ಏನೋ ಇನ್ ಅಂಡ್ ಅರೌಂಡ್ ಕೆರೆ ಹಳ್ಳಿಯವ್ರಿಗೆ ನೀರು
ಹೌದು.
ಏನ್ ತಪ್ಪು ಮಾಡಿದೀವಿ ನಾವು?
ಕೊಡೋದಕ್ಕೋಸ್ಕರ ನಾವು ಬೇರೆ ಬೇರೆ ಗ್ರಾಮದಿಂದ ನೀರು ಬೋರ್ಸ್ತಿದ್ದಾರೆ
ಏನ್ ತಪ್ಪು ಮಾಡಿದೀವಿ?
ಯಾವನೋ ಮಾಡ್ತಾರೆ
ಹೌದು,
ಜಸ್ಟ್ ಡ್ರಿಂಕಿಂಗ್ ವಾಟರ್ಗೆ.
ಕೆಲಸಕ್ಕೆ, ಯಾವನೋ ಮಾಡ್ತಾರೆ ಕೆಲಸ ನಾವು
ತಿಂಗಳಿಗೆ 5 ಲಕ್ಷ ಖರ್ಚು ಮಾಡ್ತಾ ಇದ್ದಾರೆ ಸರ್
ಹೌದು.
324 ಎಕರೆ ಕೆರೆ ನೀರು ನೀವೆಲ್ಲ ಬುದ್ಧಿ ಬಂದಂಗೆ,
ಸರ್ಕಾರನೇ ನೀರು ಕೊಡ್ಲಿಕ್ಕೆ.
ನೀವು ಸುಮ್ಮನೆ ಏನು ಮಾಡಿಲ್ಲ ಸ್ವಾಮಿ, ನಮ್ಗೆ ಏನು ಹೋಗಿಲ್ಲ ಅಂದ್ರೆ ಎಲ್ಲಿಂದ ಬರ್ತಾ ಇದೆ ಮತ್ತೆ?
ನಮಗೆ ಬುದ್ಧಿ ಬಂದಂಗಿಂದ ಯಾವ್ದೋ 4 ವರ್ಷಕ್ಕೆ 5 ವರ್ಷಕ್ಕೆ ಒಂದ್ಸಲ ಕೆರೆ ತುಂಬೋದು, ಯಾವ ಖಾಲಿ ಬಿದ್ದಿರೋದು.
ಅವ್ರು ಕೇಳ್ತಾ ಇದ್ರು, ಮುಚ್ಚ ನೋಡಿ ಕೊಡಿ ಮತ್ತೆ.
ಈಗ 5 ವರ್ಷದಿಂದ 4 ವರ್ಷದಿಂದ ಕಂಟಿನ್ಯೂಸ್ ಕೆರೆ ನೀರು ತುಂಬ ಐತೆ.
ನೀವು ಕೆಲಸ ಕೊಟ್ಟಿರ್ಬೋದು, ಕೆಲಸ ಕೊಟ್ಟಿದ್ರು ಕೂಡ ಪೊಲ್ಯೂಷನ್ ಎಷ್ಟಾಗಿದೆ, that is most important.
ಅದು ನೀರು ಡೆಡ್ ವಾಟರ್, ರಾಸಾಯನಿಕ ನೀರು. ಇದು ಮಾಡಿ ನಾವು ಮಾಡಿದೀವ, ನಮ್ಮೂರವ್ರು ಮಾಡಿದೀವ, ಇನ್ಯಾರು ಮಾಡೋರ? ಯಾವನೊಬ್ಬ ಬಂಡವಾಳಶಾಹಿ ಕಾರ್ಖಾನೆ ಮಾಡ್ತಾನೆ, ಯಾವ ನಗರಸಭೆಯವರು ಹಾವು ಮಲಮೂತ್ರಗಳು ನಮ್ಮ ಕೆರೆ ತುಂಬಿರ್ತಾವೆ.
Bhaskar, ನೀವು ಸೀರಿಯಸ್ ಆಗಿ ಇದು ನೋಡ್ಬೇಕಪ್ಪ, this industry.
ಈಗ ನಾವು ಯಾಕೆ ನಮ್ಮ ಜನಗಳ ಕೇಳಕ್ಕೆ ಇಷ್ಟಪಡ್ತೀನಿ, ನಿನ್ನೆ ಎಷ್ಟು ಜನ ಮನೆಗೆ ಬಂದಿರಾ?
ಏನಾದರೂ ಕೂಡ ಏನಾದರೂ ನಮ್ಮ ತಹಸೀಲ್ದಾರ್ ಕರೆಸಿದ್ದೆ ಮೊನ್ನೆ, ಅವ್ರು ಬಂದು ನೋಡಿದ್ರು. ನಾನು ಬರ್ತೀನಿ ಅಂದ್ರೆ ಏನಾದ್ರು ಕೂಡ ಒಂದೇ ಒಂದು ಡ್ರಾಪ್ ವಾಟರ್ ನಿಮ್ಮ ಒಳಗಡೆ ಬಂದ್ರೆ I will take action against you.
ಯಾರೋ ಯಾವನ ಮಾತ್ರ ಯಾರೋ ಯಾವ್ದು ಮಾಡಲ್ಲ. ನಮ್ಮ ಸಮಸ್ಯೆಗೆ ನಾವೇ ಪರಿಹಾರ ಮಾಡ್ಕೋಬೇಕು. ಇಲ್ಲಿವರೆಗೂ ನಾವು ಕಾನೂನಾತ್ಮಕವಾಗಿ ಸರ್ಕಾರಕ್ಕೆ ನಾವು ಏನೇನು ಬೇಕೋ ಎಲ್ಲ ಕೊಟ್ಟಿದ್ವಿ.
ಮೊನ್ನೆ ನಿಮ್ಮ ಮಿನಿಸ್ಟರ್ ಮಾತಾಡಿದ್ದೀನಿ ಇವರೇ,
ಕೆರೆ
ಅಲ್ಲ, ಮೊನ್ನೆ ಏನ್ ನಾವು 25ನೇ ತಾರೀಕು DC office ಇರ್ಬೋದು, AC office ಇರ್ಬೋದು, ಮತ್ತೆ ಬಾಸ್ಟಳ್ಳಿ ಪಟ್ಟಣ ಪಂಚಾಯತ್ ಇರ್ಬೋದು, ಮತ್ತೆ ಹೊಸಳ್ಳಿ ಪಂಚಾಯತ್ ಇರ್ಬೇಕು, ಎಲ್ಲಾರ್ಗು ನಾವು ಈ ಫ್ಯಾಕ್ಟ್ರಿಗಳು ನಮ್ಗೆ ನೀರ್ ಈಚೆ ಬಿಡಬಾರ್ದು, ಮತ್ತೆ ಏನ್ ಈ ಮಲಮೂತ್ರ ಏನ್ ಬರ್ತದ ಅದೆಲ್ಲ ನಮ್ ಕೆರೆಗಳು ಬರಬಾರ್ದು.
ತಹಸೀಲ್ದಾರ್ ಮಾತಾಡಿ ಮಾಡ್ತೀವಿ ಸರ್, I have problem ಇದೆ, ಕೆಲಸ ಆಗಬೇಕು ಅಂದ್ರೆ ಮೊದಲು ಅವ್ರು ಶಿಫ್ಟ್ ಮಾಡಿ ಅಂತ ಹೇಳಿದ್ದೀನಿ. ಓಪನ್ ಮೀಟಿಂಗ್ ಅಲ್ಲಿ ಹೇಳಿದ್ದೀನಿ ನೋಡಿ, ಯಾವುದೇ ಕೂಡ here afterwards ನಾನು ನೋಡ್ರಪ್ಪ, ನೀವು ಏನು MBA failure ಕೂಡ, ನಾನು BTech ಇಲ್ಲ, ನಾನು MSc ಓದಿದ್ದೀನಿ.
ಯಾಕಂದ್ರೆ ನಾವ್ ಈಗಾಗಲೇ ಸುಮಾರು ಜನ ನಮ್ಮೂರಲ್ಲಿ ಹೇಳಿದಾಗ 60 ಜನ ಸತ್ತಿದ್ದಾರೆ.
ನನ್ನ ಫ್ರೆಂಡ್ಸ್ ಎಲ್ಲ ಕೂಡ ಲ್ಯಾಬ್ ಇಟ್ಕೊಂಡಿದ್ದಾರೆ.
ಈಗ ನಮ್ಮೂರಲ್ಲಿ ನೀರ್ ಕುಡಿಯಕ್ಕೂ ಆತಲ್ಲ, ನೆಲ ಒರ್ಸಕ್ಕೂ ಆತಲ್ಲ, ಬಟ್ಟೆ ಹೋಗಕ್ಕೂ ಆತಲ್ಲ.
ನಾವು ಕರೆಸಿ ನಮಗೆ ರಿಪೋರ್ಟ್ ಕೊಡಿ, ಟೆಸ್ಟ್ ಯಾವ ಲ್ಯಾಬ್ ಬೇಕು ಅನ್ನೋದು ಗೊತ್ತಾಯ್ತಲ್ಲ.
ಹಂಗಾಗಿ ಹಸುಗಳು ದನ ಕರುಗಳು ಏನ್ ಕುಡಿತಾವ ಅವು ಹಾಲ್ನ ನಾವು ಕುಡಿತಾ ಇದೀವಿ. ಹಂಗಾಗಿ 25ನೇ ತಾರೀಕು ಏನು ಸತತವಾಗಿ ನಾವು ಹೋರಾಟ ಮಾಡ್ತಾ ಇದೀವಿ ಅಂದ್ರೆ ಅವತ್ ಫ್ಯಾಕ್ಟ್ರಿ ತಗ ನೀರ್ ನಾವು ಇದು ಹೇಳಿ ಮುಚ್ಚಬೇಕು.
Any industry for that matter, ಈ ಆದೇಶನೇ ನಿಮಗೆ ನಮ್ಗೆ ಮೋಸ್ಟ್ ಇಂಪಾರ್ಟೆಂಟ್ ಅಲ್ವಾ? ಎಲ್ಲವೂ ಕೂಡ ನೀವು ಇಮಿಡಿಯೇಟ್ ಆಗಿ ಆಕ್ಷನ್ ತಗೋಬೇಕು ಭಾಸ್ಕರ್, ಆಯ್ತಲ್ಲ?
ದಯವಿಟ್ಟು ಏನ್ ಅಧಿಕಾರಿಗಳು ಹೇಳಿದ್ರು ಆ ಪ್ರತಿಯೊಂದು
ಇವೆಲ್ಲ ಕ್ಲಿಯರ್ ಮಾಡಿ ಯಾವುದೇ ಒಂದು ವಾಟರ್ ಕೂಡ ಒಳಗಡೆ ಬರಬಾರ್ದು.
ಇನ್ನೊಂದು, ನಾವನ ಫಿಲ್ಟರ್ ನೀರು ಅದು ಇದು ಹಾಳು ಮುಳು ಅಂತ ಕುಡ್ಕೊಂತ ಇದೀವಿ.
ಇದುವರೆಗೆ ಏನಾರ ಮತ್ತೆ ಏನಾರ ಕಂಪ್ಲೇಂಟ್ ಬಂದ್ರೆ ಯಾರೋ ಸತೀಶ್ ನಮ್ಮ ಅಡ್ವೊಕೇಟ್ ಇಲ್ಲೇ ಇದ್ದಾರೆ, ಮಾತಾಡ್ಕೊಂಡು ಕೋರ್ಟಲ್ಲ ಕಾಳೆಗೌಡರು
ದನ ಕರುಗಳು ಅದೇ ನೀರು ಕುಡಿತಾವಲ್ಲ, ಅವು ಮುಂದೆ ಇರ್ತಾವ,
ವಸಂತ್ ವಸಂತ್
ಪಾಪ ಅವ್ರೇನ್ ತಪ್ಪು ಮಾಡಿಲ್ಲ.
ಜೀವನದಲ್ಲಿ ಇರ್ತಾವ ಅಂತ, ಜೀವದಾಗ ಇರ್ತಾವ ಅವು.
ಕಾಳೆಗೌಡರು ನೀವು ನಿಮ್ಮ ಹೆಸರು
ವಸಂತ್ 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 ಸರ್,
ನಾವೇನ್ ತಪ್ಪು ಮಾಡಿಲ್ಲ.
ಹಾಂ, ಅಲ್ಲ, ಹಾಲು ಕುಡಿಯೋ ಪ್ರಶ್ನೆ
ವಸಂತ, ವಸಂತ್ ಕುಮಾರ್.
ಗಿರೀಶ್ ರಮೇಶ್.
ಬೇರೆ, ಹೌದು ಜೀವನ ತಾನೇ, ಜೀವದಲ್ಲಿ ಇರ್ತಾವ ಅವು ಮುಂದೆ.
ಇವರೇ ಒಬ್ರು ಕಂಪ್ಲೇಂಟ್ ಕೊಟ್ಟಿರ್ತಿಲ್ಲ, ನೋಡ್ತಾ ಇದ್ದೀನಿ ನಾನು.
ಅದಕ್ಕೆ ಅಧಿಕಾರಿಗಳು ಇದು ಗಮನಕ್ಕೆ ತಗೊಂಡಿಲ್ಲ ಅಂದ್ರೆ ನಾವು 500ರಿಂದ 1000 ಜನ ಏನು ನಾವು ಈ ಕಾರ್ಯಕ್ರಮ ಹೋಗ್ಬೇಕು ಅಂತ ಹೇಳ್ಬಿಟ್ಟು AC office ಮತ್ತೆ ಏನ್ ಪಂಚಾಯತಿಗಳು ಅವಕ್ಕೆಲ್ಲ ಅರ್ಜಿಗಳು ಕೊಟ್ಕೊಂಡಿದೀವಿ.
ಆಯ್ತಲ್ಲ? ಇದು ಎಲ್ಲ ಫಾಲೋ ಮಾಡಿ. ಯಾವುದೇ ಇಂಡಸ್ಟ್ರಿ ಆಗಲಿ, whatever it may be industry sitting back ಅದು ಯಾಕೆ ಕೊಟ್ಟಿದ್ರು, ಯಾರು ನಿಮ್ಗೆ ಎಷ್ಟು ಜನ ಕೊಟ್ಟಿದ್ರು, that is not important.
ನಾವು ಇದನ್ನ ನೀವು ಮುಚ್ಚಿ, ಇಲ್ಲ ಅಂದ್ರೆ ನಾವು ಮುಚ್ತೀವಿ ಅಂತೇಳಿ ನಾವು ಸತತವಾಗಿ ಹೋರಾಟ
Pollution most important ಆಯ್ತಲ್ಲ? ಅವ್ರ ಜನ ಎಷ್ಟು ಜನ ಸಾಯ್ತಾ ಇದ್ದಾರೆ
ಮಾಡಿ ಮನೆ ಮನೆಗೂ ಪ್ರತಿಯೊಬ್ಬರು
ಮುಂದಿನ ಹೋರಾಟಕ್ಕೆ ಇಡೀ ನಮ್ಮ ಪಂಚಾಯತಿನಲ್ಲಿ ಯಾವ್ಯಾವ ಊರು ನೀರು ಎಫೆಕ್ಟ್ ಆಗಿದ್ದಾವೆ, ಎಲ್ಲಾ ಊರನ್ನು ಮನೆ ಮನೆಗೆ ಒಬ್ಬೊಬ್ರು ಬರಬೇಕು. ಈ ಕಾರ್ಯಕ್ರಮ ಯಶಸ್ವಿಯಾಗಿ ಪ್ರತಿಭಟಿಸಬೇಕು.
ಈ ಹೋರಾಟ ಈ ಹೋರಾಟ ಏನಾದ್ರು ಸೋತ್ರೆ ಮುಂದಿನ ಹೋರಾಟ ಬಂದು ನಮ್ಮ ಸೋಲಲ್ಲ, ಅದು ಇಡೀ ಜನಗಳ ಸೋಲಾಗ್ತೈತೆ.
ಅದರಲ್ಲಿ
ಯಾಕಂತ ಹೇಳಿದ್ರೆ ಈಗ ಏನೋ ಒಂದು ಮುಂದೆ ಒಂದು 10 ಜನ ಮಾಡ್ತಾ ಇದೀವಿ ನೋಡ್ರಿ, ಒಂದು ಜನ ಮನೆಗೋಸ್ಕರ ಮಾಡ್ತಾ ಇಲ್ಲ. ಇವತ್ತು 21ನೇ ಇಸ್ವಿಯಲ್ಲಿ ಏಳು ಫೇಲ್ಯೂರ್ ಆಗಿ ಕೊಳೆ ಬಗ್ಗೆ ಕಂಪ್ನಿ ಬರ್ತಾವೆ ಅಂದ್ರೆ ಇದಕ್ಕೆ ಕಣ್ಣಲ್ಲಿ ರಿಪೋರ್ಟ್ ನೋಡಲ್ಲ, ರಿಪೋರ್ಟ್ ನೋಡೋ ಹೇಳಬೇಡ, ಕಂಪ್ನಿ ಬಂದ ಬೋರ್ವೆಲ್ ಅಂತ ಹೇಳಿದ್ರೆ ಇದಕ್ಕಿಂತ ಏನು ನಾವು ಉದಾಹರಣೆ ಕೊಡೋಣ?
ವರ್ಷಕ್ಕೆ ಇವತ್ತು ಒಂದು ಬೋರ್ ಆಗದೆ ಇನ್ನು 5 ವರ್ಷಕ್ಕೆ 50 ಬೋರ್.
50 ಬರೋದು.
ಇಡೀ ನೀರಿನ ವ್ಯವಸ್ಥೆನೇ
ಹೋರಾಟ ಮಾಡ್ತಾ ಇದ್ದೀವಿ. ಏನ್ ನಮ್ಮ DC office ಐತೆ, ಅಲ್ಲಿ ಮೂರು ಜನ ಅಧಿಕಾರಿಗಳು, ಏನು ನಮ್ಮ DC ಸಾಹೇಬರು, ನಾಲ್ಕು ಜನ ಸಾಹೇಬರು, ಆಗ ಇವಾಗ ಲತಾ ಮೇಡಮ್ ಇದ್ರು ಸ್ಟಾರ್ಟಿಂಗು, ಆಮೇಲೆ AC ಸಾಹೇಬರು ಹೇಳ್ತಾನೆ ಅವ್ರೆ. ಅಧಿಕಾರಿಗಳು ಚೇಂಜ್ ಆಗ್ತಾರೆ ಹೊರತು ಕೆಲಸ ಆಗ್ತಲ್ಲ. ಯಾವ್ದೋ 10 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗ್ಬಿಟ್ಟದೆ, ನಿಮ್ಗೆ ಮದುವೆನಲ್ಲಿ ತಗೋ, ಇಲ್ಲ ಅಗ್ರಹಾರ ನೀರ್ ತಂದ್ಬಿಡ್ತೀವಿ ನಿಮ್ ಊರ್ಗ.
ಸರ್, ಸೆಂಟ್ರಲ್ ಒಂದು ಸಣ್ಣ ರಿಕ್ವೆಸ್ಟ್ ಸರ್. ನಮಗೆ ಪೊಲ್ಯೂಷನ್ ಬೋರ್ಡ್ ದೊಡ್ಡಬಳ್ಳಾಪುರಕ್ಕೆ ಎಷ್ಟು ವರ್ಷಗಳು ಬರ್ತಿದೆ ಹೇಳ್ಬಿಡಿ ಸರ್.
ಮೂರನೇ ಜಮೀನ್ ತಗೊಂಡಿದೀವಿ, ಇಲ್ಲಿ ಜಮೀನ್ ತಗೊಂಡಿದೀವಿ ಅಂತ ಹೇಳ್ತಾವ್ರೆ.
ನಾವು ದಿನದಲ್ಲಿ ಕೇಳಲ್ಲ ಸರ್.
ಯಾವ ಈಗ ನಾವು ಮನೆ ಕಟ್ಬೇಕಾದ್ರೆ ಪೂಜೆ ಒಂದ್ ನಾಲ್ಕು
4 ತಿಂಗಳೊಳಗೆ ನಾವು ನೀರು ಶುದ್ಧಿ ಮಾಡಿ ಆಚೆ ಬಿಡ್ತೀವಿ ಅಂತ ಹೇಳ್ತಾ ಇಲ್ಲ. ಆಮೇಲೆ ಧೀರಜ್ ಮುನಿರಾಜು ನಮ್ಮ ಶಾಸಕರು
ಸರ್, ಇಲ್ಲಾಂದ್ರೆ ನಮ್ಮ ಹಳ್ಳಿ ಕಡೆಯಿಂದ ನಾವೇ ಒಂದು ಮನೆ ಮಾಡ್ಕೊಡ್ತೀವಿ ಸರ್.
ಏನೋ ಮುಂದಿನ ವಿಷಯ ಇಲ್ಲ ಅಂತ ಹೇಳಿದ್ರು.
ದಾಖಲೆ ಇಲ್ಲ.
ದಾಖಲೆ ಇಲ್ಲ ಅಂತ ಅವಾಗ ನಮ್ಮ ಬಂದು ಅವತ್ತಿನ ಶಿವಶಂಕರ್ ಏನಂತ ಹೇಳಿದ್ರು? ಇಲ್ಲ, ಏನೋ ಮಿಸ್ ಆಗ್ಬಿಟ್ಟಿದೆ, ಫೈಲ್ ಮಿಸ್ ಆಗ್ಬಿಟ್ಟಿದೆ. ನಾವು ಹಂಗಾದ್ರೆ ಆಗೈತೆ ಅಂತ ನಮ್ಮ ಮೇಲೆ ಅವತ್ತು ನಮ್ಮ ಮೇಲೆ
ನಾವೇ ದುಡ್ಡು ಹಾಕ್ಬಿಟ್ಟು, ನಾವೇ ಮನೆ ಮನೆ ಭಿಕ್ಷೆ ಎತ್ಬಿಟ್ಟು ಅದನ್ನ ಅವ್ರ ರೂಮ್ ಕೊಟ್ಟು ಬರಕ್ಕೆ ಹೇಳಿ ಸರ್ ಅವ್ರಿಗೆ. ನಾಳೆ ಶಿಫ್ಟ್ ಆಗಕ್ಕೆ ಹೇಳಿ ಸರ್.
ಇದೇ ಮಾತು ಮಾರ್ಚ್
ಅವ್ರು ಹೇಳಿ ಮಾತಾಡಿದ್ರೆ ಟ್ರಾನ್ಸ್ಫರ್ ಆದ್ರು.
ಸರ್, ಭಾಸ್ಕರ್ ಸರ್ ಹೇಳಿದ್ರು, ಇಲ್ಲ, ಚೀಫ್ ಸೆಕ್ರೆಟರಿ ಹೋಗಿದೆ ಫೈಲು.
ಆದಿದೆ.
ಅಂತ ಅವತ್ತು ಹೇಳಿದ್ರು.
ಬರೇ ಹೇಳಿದ ಮತ್ತವ್ರೆ ಅದಕ್ಕೆ ಈ ಸರಿ ಸತತ
ಹೋರಾಟನ ಹಾಳು ಮಾಡೋಕ್ಕೋಸ್ಕರ ಇದಾಗಿದೆ ಅದಾಗಿದೆ ಅಂತ ನಮ್ಮ ಕಿವಿ ಹೋಗಿ.
ಈಗ ನನ್ನ ಹತ್ರ
ನೋಡಿ, ಆ ನೀರು ಬಿಡಲ್ಲ ಅಂತಂದ್ರೆ ನಾವು ರಾತ್ರಿ ಹೊತ್ತು ಹೋಗಿ ಲೈವ್ ಲೊಕೇಶನ್ ನೀರ್ ಬರ್ತಾ ಇರೋದು.
ಹೋರಾಟ ಮಾಡಿದಾಗ
ರಾತ್ರಿ 2 ಗಂಟೆ ರಾತ್ರಿ ಹೊತ್ತು ಹೋಗಿ ಕಾಯ್ದು ನಾವು ಲೈವ್ ಲೊಕೇಶನ್ ನೀರ್ ಬಿಡ್ತಾನೆ ಅವ್ರೆ. ದಯವಿಟ್ಟು ಅದನ್ನ ಈ ಸರಿ ನಾವು ಹೋರಾಟನ ಸತತವಾಗಿ ಮಾಡ್ಕೊಂಡು ಮನೆಗೆ ಒಬ್ಬೊಬ್ರು ಬರ್ಬೇಕಂತೇಳಿ. ಈ ಸರಿ ಇಲ್ಲ ನಮ್ಗ ನೋಡ್ರಿ, ನಾವು 10 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗಿರೋದು ಇಲ್ಲಿ ನೀರ್ ಇದುವರೆಗೂ ಒಂದು ಬೋರ್ ಹಾಕ್ಸಕ್ಕಾಗಿಲ್ಲ. ಎಲ್ಲಿ ನರಸಿಂಹನಗರ ತಗಲಿ, ಮಧುರಳ್ಳಿ ತಗಲಿ, ಕನ್ನಡ ಒಂದು ಬೋರ್ ಹಾಕ್ಸಕ್ಕಿಲ್ಲ.
ಹೋರಾಟಕ್ಕೆ ಕರೆ ಕೊಡಿ.
ಈಗ ಏನು ಇಷ್ಟೊತ್ತು ನಾವು ಇವತ್ತು 25ನೇ ತಾರೀಕಿಗೆ ಹೋರಾಟದ ಬಗ್ಗೆ ಹಂಗೆ ನಮ್ಮ ಕುಮಾರಸ್ವಾಮಿಗೆ ಮಾತುಕತೆ ಬಂದ್ವಿ. ಈಗ ಹಂಗೆ ಈ ಚರ್ಚೆ ಹೋರಾಟ ಯಾವ ರೀತಿ ಮಾಡೋದು, ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತು ಒಂದು ಸ್ವಲ್ಪ ಚರ್ಚೆ ಮಾಡ್ಬೇಕಾದ್ರೆ, ಈಗ ನಮ್ಮ ಚಂದ್ರಯ್ಯ ಫಸ್ಟ್ ಮನೆಗೆ ಆಟಲ್ಲ ಬಂದು ಬೇರೆ ಕಡೆ ಗೊತ್ತು. ನಮ್ಮ ಬಾಬಣ್ಣವರು ಈ ನೆಲ
ಕೋಟ್ಯಾಂತರ ರೂಪಾಯಿ ಹಾಕಿ ನೂರಾರು ಜನಕ್ಕೆ ಇವರು ಕೆಲಸ
ಬಟ್ಟೆ ಒಗಿಬೇಕಾದ್ರೆ ನಮಗೆ ಬಟ್ಟೆ ವಾಸನೆ ಬರ್ತವೆ, ಆರೋಗ್ಯ ಸಮಸ್ಯೆ
ಕೋಟಿಗಳು ಹಾಕಿ ಟ್ರೀಟೆಡ್ ವಾಟರ್ ನಾನ್ ಕನ್ಫರ್ಮ್ ಎರಡು ಸಲ ಇವ್ರು ಸ್ಯಾಂಪಲ್ ತಗೊಂಡಿದ್ದಾರೆ.
25ನೇ ತಾರೀಕು
ಎರಡೂ ಸಲ ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿ, ಕೋಟ್ಯಾಂತರ ರೂಪಾಯಿ ಹಾಕಿ ಟ್ರೀಟೆಡ್ ವಾಟರ್ ಶುದ್ಧೀಕರಿಸಿರೋ ನೀರು. ನಾನು MWE ಇದೆ ಮತ್ತೆ ಇನ್ನೊಂದು ಯಾವ್ದಾದ್ರು ಟೆಕ್ನಾಲಜಿ ಹೇಳಿದ್ರು. ಆ ಟ್ರೀಟೆಡ್ ವಾಟರ್ ಬಹಳ ಸ್ಪಷ್ಟವಾಗಿ page number 2 of para 5
5 ವರ್ಷದಿಂದ ನಿರಂತರವಾಗಿ ಹೋರಾಟ ಮಾಡ್ಕೊಂಡ್ ಬರ್ತಾ ನಾವು ಬೇಡಿಕೆನ ಅಧಿಕಾರಿಗಳು ಹಿಂದೆ ಭಾಷೆಗಳಿ ಪಂಚಾಯತಿ ಒಳಗೆ ಖಾಲಿ ಮುದ್ದೆ ಅವತ್ತೇನು ಹೇಳಿದ್ರು, ಇನ್ನು 3 ತಿಂಗಳು ಅವಕಾಶ ಕೊಡ್ರಿ, ನಾವು ನೀರು ಬಿಡಲ್ಲ ಅಂತ ಹೇಳಿದ್ರು. ನಮ್ಮ ಹತ್ರ ವಿಡಿಯೋ ಐತೆ ದಾಖಲಾತಿ. ಆದ್ರೆ ಇವು 3 ತಿಂಗಳು ಅದೇ 3 ವರ್ಷ ಅಂತ ಬಂತು, ಇನ್ನು ನೀರು ಜಾಸ್ತಿ ಆಗ್ತಿದ್ದೇವೆ. ಮತ್ತೆ ಇವತ್ತು ಕೂಡ ಸುಮಾರು ದಿನಕ್ಕೆ ಒಂದು ನಮಗೆ ಅವರು ಭೇಟಿ ಮಾಡಿದ ಕಾರ್ಖಾನೆ ಒಳಗೆ 2 ಇಂಚ್ ನೀರು ನಿರಂತರವಾಗಿ ಅವರು ಬೋರ್ವೆಲ್ ಬರ್ತಾ ಇರ್ತವೆ, ಮತ್ತೆ ಟ್ಯಾಂಕರ್ ಕೂಡ ನಿರಂತರ ಓಡಿಸ್ತಾ ಇರ್ತವೆ.
6 ತಿಂಗಳು 6 ತಿಂಗಳು ಕಳೆದೋಯ್ತು ಸರ್, ಆ ಮೀಟಿಂಗ್. ಸರ್, ಇಲ್ಲ ಸರ್, ನಾವು ರಾತ್ರಿ 12 ಗಂಟೆಗೆ ಹೋದ್ರೆ ಅವ್ರು ಬರೋದೇ ಇಲ್ಲ ಸರ್.
ರಾತ್ರಿ ಆಗುವಂಗೆ ನಾವು ಕೆರೆ ಬಿಡ್ತಾರೆ. ಮೊದಲು ಎನಿ ಟೈಮ್ ಬಿಡೋರು, ಟೈಮಿಂಗ್ಸ್ ಪ್ರಕಾರ ಬಿಡ್ತಾರೆ.
ಮಾರ್ಷಲ್
ಯಾಕಂದ್ರೆ ಸುಮಾರು
ಹೋಗ್ಬೇಕು ತಾನೆ. ಮತ್ತೆ ನಾವು ಹೋಗ್ತೀವಿ ಸರ್, ನಾವು ಸೆಕ್ಯೂರಿಟಿ ಡ್ಯೂಟಿ ನಾವು ಮಾಡ್ತಾ ಇದೀವಿ, ನೀವು ಯಾಕೆ ಬರಲ್ಲ? ನಾವು ಫೋನ್ ಮಾಡಿದ್ರು ನೀವು ಬರಲ್ಲ ಸರ್. ಸರ್ ಮಾರ್ಷಲ್ ತೆಗೆದ್ರೆ ನೀವೇ ಬಂದು ಡ್ಯೂಟಿ ಮಾಡಿ ಸರ್. ಸಂಬಳ ಇಸ್ಕೊಳ್ಳಲ್ಲ ಸರ್. ನಮ್ಗೆ ಎಷ್ಟು ಅಯ್ಯೋ ಗೊತ್ತಾ ಸರ್?
ಡಿ ಸಿ
ನಮ್ಮ ಹೊಟ್ಟೆ ಉರಿತದೆ ಸರ್.
ಏಯ್, ರಮೇಶ.
ಮಕ್ಕಳು
ಪವರ್ ಎಲ್ಲ ತೋರಿಸ್ತೀವಿ ಅಂತ. ಒಂದು ತೊಟ್ಟಿ
ರಮೇಶ.
ಆಸ್ಪತ್ರೆ ಸರ್, ನಿನ್ನೆ ತಾನೇ 10,000 ರೂಪಾಯಿ ಸಾಲ ಮಾಡ್ಕೊಂಡು ತಗೊಂಡು ಕೊಟ್ಟಿದ್ದೀನಿ. ಯಾರು ಸರ್ ಕೊಡ್ತಾರೆ ನಮ್ಗೆ?
ಆ ಉದ್ದೇಶದಿಂದ ನಾವು ಉಳಿವಿಗೋಸ್ಕರ, ನಮ್ಮ ಕೆರೆಯ ಉಳಿವಿಗೋಸ್ಕರ, ನಮ್ಮ ಮುಂದಿನ ಮಕ್ಕಳ ಭವಿಷ್ಯಕ್ಕೋಸ್ಕರ, ನಮ್ಮ ಮುಂದಿನ ಮಕ್ಕಳ ಆರೋಗ್ಯಕ್ಕೋಸ್ಕರ ಏನ್ ವಂಚನೆ ಬಂದಿದೆ, ಕಾನೂನು ವಿರುದ್ಧ ವಂಚನೆ ಬಿಡ್ತಾರೆ.
ರಮೇಶ.
ನಾವು ಕಾನೂನ ಉಳ್ಸಕ್ಕೋಸ್ಕರ
ರಮೇಶ.
ರಾಸಾಯನಿಕ ನೀರು ಹರಿಯುವಂತ ಕಾನೂನು ಮುಚ್ಚೆ ಮುಚ್ಚನ. ಇದು ಒಬ್ರಿಬ್ರು ಹೋರಾಟ ಆಗ್ಬಾರ್ದು. ಹೌದು, ಪ್ರತಿ ಎರಡು ಪಂಚಾಯಿತಿಯ ಪ್ರತಿಯೊಬ್ಬ ಮನೆಯಲ್ಲೂ ಕೂಡ ಬರ್ಬೇಕು ಅಂತ ನಾನು ಈ ಮುಖಾಂತರ ಕೇಳೋಕೆ ಇಷ್ಟಪಡ್ತೀನಿ.
ಆಮೇಲೆ ನಮ್ಮ ವಿಧಾನಸಭೆ ಅಧಿವೇಶನದಲ್ಲಿ ನಮ್ಮ ಶಾಸಕರಾದಂಥ ಧೀರಜ್ ಮುನಿರಾಜ್ ಅವರು ಪ್ರಸ್ತಾಪ ಮಾಡಿದ್ರು, ಸೀರಿಯಸ್ ಆಗಿ ಇದನ್ನ ಇದು ಮಾಡ್ಕೊಡ್ಲೇಬೇಕು ಅಂತ. ಅವಾಗ ಏನ್ ಮಾಡಿದ್ರು, ನಮ್ಮ ಪ್ರಿಯಾಂಕ ಖರ್ಗೆ ಅವರು, ಗ್ರಾಮೀಣಾಭಿವೃದ್ಧಿ ಸಚಿವರಾಗಿರುವಂತ ಪ್ರಿಯಾಂಕ ಖರ್ಗೆ ಅವರು, ಇನ್ 2 ತಿಂಗಳ ಅವಕಾಶ ಕೊಟ್ರೆ ನಮಗೆ, ಇನ್ 2 ತಿಂಗಳಲ್ಲಿ 20 ಕೋಟಿ ರೂಪಾಯಿ ಅನುದಾನ ಏನು ಬಿಡುಗಡೆ ಇದು ಮಾಡ್ತಾ ಇದೀವಿ, ಅದನ್ನ ಬಿಡುಗಡೆ ಮಾಡಿ ನಿಮ್ಗೆ ಅದನ್ನ ಇದು ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ರು. ಆದ್ರೂ ಈಗ 5 ತಿಂಗಳಾಯ್ತು ಅಧಿವೇಶನ ಮುಗಿದು, ಇದುವರೆಗೂ ಅದ್ರದ್ದು ಏನು ಒಂದು ರೂಪಾಯಿದು ಕೆಲಸ ಆಗಿಲ್ಲ ಇದುವರೆಗೂ. ಸುಮ್ಮನೆ ಬರೀ ಆಶ್ವಾಸನೆ ಕೊಡ್ತಾರೆ. ನಾವು ಅಷ್ಟು ಗಲಾಟೆ ಮಾಡಿದಾಗ ಆಶ್ವಾಸನೆ ಕೊಡ್ತಾರೆ, ಮತ್ತೆ ಅದು ಹಂಗೆ ತಡಗಾಗ್ತದೆ. ದಯವಿಟ್ಟು ಅದನ್ನ ನೀವು ಇದು ಮಾಡಿ ಬಿಡುಗಡೆ ಮಾಡಿ ಕೆಲಸನ ಮುಗಿಸ್ಕೊಡ್ಬೇಕು ಅಂತ ಈ ಇದರಲ್ಲಿ ಕೇಳ್ಕೊತೀವಿ ನಾವು.
ಇಲ್ಲ, ಯಾವುದು ಮಾಡೋಕ್ಕಾಗಲ್ಲ, ನಮ್ಗೆ ಯೋಗ್ಯತೆ ಇಲ್ಲ ಅನ್ನೋ ಸರ್ಕಾರ. ಕೇಳೋದೇನೆಂದ್ರೆ, ನಾವು ಈ ದೇಶದ ಸಂವಿಧಾನದಲ್ಲಿ ಬರ್ತಾ ಇದೀವಿ. ಈ ದೇಶದ ಸಂವಿಧಾನಕ್ಕೆ ಗೌರವ ಕೊಟ್ಟು ನಮ್ಮ ಕೆರೆ ಬರುವಂತ ಕೊಳಚೆ ನೀರನ್ನ ನಿಲ್ಲಿಸ್ಬೇಕು. ಇಲ್ಲಾಂದ್ರೆ ಏನ್ ಇವಾಗ ನಮ್ಮ ಬೇರೆ ಪಂಚಾಯತಿಯಿಂದ ಇವತ್ತು ಬದುಕೋಕ್ಕೋಸ್ಕರ ಪರ್ಮನೆಂಟ್ ನಿಲ್ಲಿಸಬೇಕು ನೀರನ್ನ. ನಾವು ಇಲ್ಲಿ ನೀರು ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ಬಿಡೋದಲ್ಲ. ಆದ್ರೆ ಇವತ್ತಿನ ಮುಂದೆ ಜೀವನ ಮುಂದಕ್ಕೆ ಹಾಕೋಕ್ಕೋಸ್ಕರ ಈಗೇನು ಇವಾಗ ಕೊಳಚೆ ನೀರು ಬರ್ತಾ ಇದೆ, ಅದನ್ನ ನಿಲ್ಲಿಸಲೇಬೇಕು. ನೀವು ನಿಲ್ಸಕ್ಕಾಗಿಲ್ಲ ಅಂತ ಗೊತ್ತಾಗಿದೆ. ಅದಕ್ಕೋಸ್ಕರ 25ನೇ ತಾರೀಕು ನಾವು ಪ್ರತಿಯೊಬ್ಬ ಮನೆಯಲ್ಲೂ ಜನ ಮನೆಗೊಬ್ಬರಂತೆ ಬಂದು ಅದು ಮುಚ್ಚಕ್ಕೆ ಎಲ್ಲರೂ ಹೋಗ್ಬೇಕು ಅಂತ ಈ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ.
ಮಜ್ರಾ.